ಹಲೋ ಬ್ಯೂಟಿಫುಲ್ ಪೀಪಲ್, ನಮಸ್ಕಾರ. Welcome back to our YouTube channel. So ಇವತ್ತಿನ ವ್ಲಾಗ್ ಬಂದುಬಿಟ್ಟು so soft layer haircut self, ಅದು ಕೂಡ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋದು. ಸೊ ಲಾಂಗ್ ಟೈಮ್ ಆಯಿತು ನಾನು ಹೇರ್ ಕಟ್ ಮಾಡಿದ್ದಿಲ್ಲ. ಆ್ಯಕ್ಚುಲಿ ನಾನು ಮನೆಯಲ್ಲೇ ಮಾಡ್ಕೋತೀನಿ, ಸಲೂನಲ್ಲೆಲ್ಲ ಮಾಡಲ್ಲ. ಸೊ ಹಾಗೆ ಮಾಡ್ಕೋತಿರ್ಬೇಕಾದ್ರೆ ಒಂದು ವಿಡಿಯೋ ಮಾಡಿ ಹಾಕುವ ಅಂದ್ಕೊಂಡು ಮಾಡಿದೆ, ನಿಮಗೂ ಹೆಲ್ಪ್ ಆಗಲಿ ಯಾರಾದರೂ selfhaircut ಮಾಡ್ಕೊಳ್ಳೋರಿದ್ದರೆ ಅಂತ. ಸೊ ನೋಡಿ ಇವಾಗ ನಂದು ಹೇರ್ಸ್ ಹೇಗಿದೆ, ಬ್ಯಾಕು ಈ ಥರ ಇದೆ, ಓಕೆನಾ? ಸೊ ಇವಾಗ ವಿತೌಟ್ ಡಿಲೇ ಲೇಯರ್ ಕಟ್ ಹೇಗೆ ಮಾಡ್ಕೊಳ್ಳೋದು ಇನ್ನು ಒನ್ ಸ್ಟೆಪ್ ಅಂತ ನೋಡುವ. Let's go. So first thing, comb ತಗೊಂಡು ಬಾಚಣಿಗೆ ತಗೊಂಡು ನೀಟಾಗಿ ಹೇರ್ನ ಕೋಮ್ ಮಾಡ್ಕೊಳ್ಳಿ, ಬಾಚ್ಕೊಳ್ಳಿ. ಅದಾದ ತಕ್ಷಣ ಸಿಕ್ಕಿಲ್ದಂಗೆ ಬಾಚ್ಕೋಬೇಕು. ಅದಾದ ತಕ್ಷಣ ಎಲ್ಲ ಲೇಯರ್ಸ್ I mean ಸಾರಿ ಎಲ್ಲ ಹೇರ್ಸ್ನ ಸ್ವಲ್ಪ ಬೆಂಡಾಗಿ ಫ್ರಂಟ್ಗೆ ತಗೋಬೇಕು. ಎಲ್ಲ ಹೇರ್ಸ್ ಕೋಮ್ ಮಾಡ್ಕೋಬೇಕು, ನೀಟಾಗಿ ಕೋಮ್ ಮಾಡ್ಕೋಬೇಕು. ಸೊ ಕೋಮ್ ಮಾಡ್ಕೊಂಡಾದ ತಕ್ಷಣ ಅದು ಹೇಗೆ ಅಂತಂದರೆ ಏರ್ಪೇರ್ ಆಗಿರಬಾರ್ದು ಹೇರ್ಸು. ಸೊ ನೀಟಾಗಿ ಕೋಮ್ ಮಾಡ್ಕೊಳ್ಳಿ. ನಿಮಗೆ ಆದರೆ ನೀವು ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನಿಮ್ಗೆ ಯಾರಾದರೂ ಹೆಲ್ಪ್ ಮಾಡೋರು ಇದ್ದರೆ ಮನೆಯಲ್ಲಿ ಅವ್ರ ಕಡೆಯಿಂದ ಹೆಲ್ಪ್ ತಗೊಳ್ಳಿ. ಸೊ ಫ್ರಂಟ್ ಹಣೆ ಮೇಲೆ ಈ ಥರ ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಆ ಥರ ಮಾಡಿ ಕೋಮ್ ಮಾಡ್ಕೋಬೇಕು, ಬಾಚ್ಕೋಬೇಕು. ಸೊ ಎಲ್ಲ ಹೇರ್ಸು ನೀಟಾಗಿ, ಯಾಕಂತಂದರೆ ಇದು only one step soft layer cut ಮಾಡ್ತಿರೋದು ನಾನು. ಕಂಪ್ಲೀಟ್ ನಿಮ್ಮ ಲುಕ್ಕೇ ಚೇಂಜ್ ಆಗುತ್ತೆ, I bait. ಲಾಸ್ಟಲ್ಲಿ ನೀವು ನೋಡಿ ಬಂತು, I mean ಕಾಣಿಸುತ್ತೆ ನಿಮಗೆ, ಗೊತ್ತಾಗುತ್ತೆ ಲಾಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟಾಗಿ haircut ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ಶಾಕ್ ಆಗ್ತೀರಾ. ಇವನ್ ನನಗಂತೂ ತುಂಬ ಖುಷಿ ಆಯಿತು. ಸೊ ಅದಾದ ತಕ್ಷಣ ಸೊ ಎಲ್ಲ ರೋಲ್ ಮಾಡಿಕೊಂಡು ನೀಟಾಗಿ ರಬ್ಬರ್ ಬ್ಯಾಂಡನ್ನ ಹಾಕ್ಕೊಳ್ಳಿ, ಫೋರ್ಹೆಡ್ ಮೇಲೆ ಹಣೆ ಮೇಲೆ ಮಾಡಿಕೊಂಡು ತುಂಬ ಸಿಕ್ಕಿಲ್ದಂಗೆ ಟೈ ಮಾಡ್ಕೋಬೇಕು. ಟೈ ಆದ ತಕ್ಷಣ ನಾನಿಲ್ಲಿ ರಬ್ಬರ್ ಬ್ಯಾಂಡ್ ಫಾರ್ಗೆಟ್ ಮಾಡಿ ಬಂದಿದ್ದೆ, ನೆನಪಾರಿ ಹೊರಗಡೆ ಬಂದಿದ್ದೆ <laughs> ವಿಡಿಯೋ ಮಾಡಲಿಕ್ಕೆ. ಸೊ ನನ್ನ ಹಸ್ಬೆಂಡ್ ಬಂದು ತೊಗೊಂಡು ಬಂದು ಕೊಡ್ತಾರೆ ಇವಾಗ. ಸೊ ಇದೇ ಟೈಮ್ಗೆ ಬಂದರು, ಏನು ಮಾಡ್ತಿದ್ದೀಯಾ ಅಂತ. ಸೊ ರಬ್ಬರ್ ಬ್ಯಾಂಡ್ ತೊಗೊಂಡು ಬಾ ಅಂತ ಹೇಳಿದೆ, ಹೋಗಿ ತೊಗೊಂಡು ಬರ್ಲಿಕ್ಕೆ ಹೋದರು. ಸೊ ಆಯ್ತು, ಅವ್ರಿಗೆ ನನ್ನ ಲಾಂಗ್ ಹೇರ್ಸ್ ಅಂದ್ರೇ ಇಷ್ಟ. ಈ ಥರ ನಾನು ಹೇರ್ಸ್ ಕಟ್ ಮಾಡ್ಕೊಳ್ಳೋದೆಲ್ಲ ಇಷ್ಟ ಆಗಲ್ಲ ಅವರಿಗೆ, ತುಂಬ ಬೇಜಾರಾಗುತ್ತೆ. ಹೀ ಲವ್ಸ್, ಇಷ್ಟ ಆಗುತ್ತೆ ಅವರಿಗೆ. ಸೊ ಅವ್ರಿಗೋಸ್ಕರ ನಾನು ಯೂಸ್ವಲಿ ಲಾಂಗ್ ಹೇರ್ಸ್ ಬಿಟ್ಟಿರೋದೇ ಅವ್ರಿಗೋಸ್ಕರ. ಆ್ಯಕ್ಚುಲಿ ನನಗೆ ಶಾರ್ಟ್ ಹೇರ್ಸ್ ಅಂದರೆ ಇಷ್ಟ. ಸೊ ಆದರೂ ಒಂದು ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳೋವ, ಸ್ವಲ್ಪನೇ ಕಟ್ ಮಾಡ್ಕೊಳ್ಳುವ ಅಂತ ಮಾಡ್ಕೋತಿರೋದು. ಸೊ ಅವ್ರಿಗೆ ಇಷ್ಟನೇ ಇಲ್ಲ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಬಂದು ನೋಡೋದು ಹೋಗೋದು ಈ ಥರ ಮಾಡ್ತಿದ್ದಾರೆ. ಇದಾದ ತಕ್ಷಣ ಏನು ಮಾಡ್ತಿದ್ದಾಳೆ ಅಂತ ನೋಡಲಿಕ್ಕೆ ಬಂದು ಕೂತ್ಕೊಂಡ್ರು. ಸೊ ಇಲ್ಲೇ ಮೇಯ್ನ್ ವೀಡಿಯೋಗೆ ಬರುವ ಇವಾಗ. ಸೊ ಇನ್ನೊಂದು ರಬ್ಬರ್ ಬ್ಯಾಂಡ್ ತೊಗೊಂಡು ಟಿಪ್ ಕೂದಲಿನ ತುದಿಯಲ್ಲಿ ಹಾಕೋಬೇಕು, ಕಟ್ ಟೈ ಮಾಡ್ಕೋಬೇಕು ರಬ್ಬರ್ ಬ್ಯಾಂಡನ್ನ ನೀಟಾಗಿ ಫುಲ್ ಟೈಟಾಗಿ. ಸೊ ಹೇಗೆ ಅಂತಂದರೆ ಒಂಚೂರು ಸಿಕ್ಕಿರಬಾರ್ದು, ಸ್ಟ್ರೇಟ್ ಅಂದರೆ ಟೈಟಾಗಿ ಹಿಡ್ಕೋಬೇಕು ಹೇರ್ಸು. ನಿಮಗೆ ಎಷ್ಟು ಬೇಕು ಅಷ್ಟು ಕೆಳಗಡೆ ಪೋರ್ಷನ್ನು ಕಟ್ಟಾಗುತ್ತೆ, ಅಂದರೆ ರಿಮೂವ್ ಆಗುತ್ತೆ ಹೇರ್ಸು. ಸೊ ನನಗೆ ಅಷ್ಟು ಬೇಕು, ಸೊ ಅದಕ್ಕೆ ನಾನು ಅಲ್ಲಿಗೆ ರಬ್ಬರ್ ಬ್ಯಾಂಡ್ ಹಾಕಿರೋದು. ಸೊ ತುದಿಯಲ್ಲಿ ನಿಮಗೆ ಎಷ್ಟು ಕೆಳಗಿನ ಭಾಗ ಇದೆಯಲ್ವ ಅದೆಲ್ಲ ಕಟ್ಟಾಗುತ್ತೆ. ಸೊ ಮೇಲ್ಗಡೆ ರಬ್ಬರ್ ಬ್ಯಾಂಡ್ ಎಷ್ಟು ಹಾಕಿರ್ತಾರಲ್ಲ ಅದ್ರ ಮೇಲ್ಗಡೆ ಕಟ್ ಮಾಡ್ಕೋಬೇಕು. ಸೊ ನೋಡಿಕೊಂಡು ನೀವು ಮಾಡ್ಕೋಬೇಕು. ಸೊ ಇವಾಗ ನಾನು ಕಟ್ ಮಾಡ್ತಿದ್ದೀನಿ, ಅವರು ಅಂತಿದ್ದರು, that's okay. ನೋಡಿ ಈ ಥರ ಕಾಣಿಸುತ್ತೆ ಕಟ್ಟಾದ ತಕ್ಷಣ. ಇದನ್ನು ಹೇರ್ ಕಟ್ ಆಗಿರೋದನ್ನ ಒಂದು ಕಡೆ ಇಟ್ಬಿಟ್ಟು, ಇದು ಚೆನ್ನಾಗಿ ಅನಿಸುತ್ತೆ, ಮನೆಯೆಲ್ಲ ಡರ್ಟ್ ಕೂಡ ಆಗೋಂಗಿಲ್ಲ. ಸೊ ಇಲ್ಲಿ ಸೆಕೆಂಡ್ ಸ್ಟೆಪ್ ಏನು ಮಾಡ್ತಿದ್ದೀನಿ ಅಂತಂದರೆ, ಸ್ವಲ್ಪ ಹೀಗೆ ಬೆರಳುಗಳಿಂದ ಹಿಡ್ಕೊಂಡು ಟ್ರಿಮ್ ಮಾಡ್ಕೋಬೇಕು. ಕ್ರಾಸ್ ಟ್ರಿಮ್ ಅಂದರೆ ಈ ಥರ ರ್ಯಾಂಡಮಾಗಿ ಕಟ್ ಮಾಡ್ಕೋಬೇಕು, ಒಂದು ನಾಲ್ಕೈದು ಕಟ್ಟು. ಸೊ ಅದರಿಂದ ಚೆನ್ನಾಗಾಗುತ್ತೆ. ಸ್ಪ್ಲಿಟ್ ಎಂಡ್ ಸ್ಪ್ಲಿಟ್ ಇರುತ್ತಲ್ಲ, ಅದು ಒಂಥರ ಚೆನ್ನಾಗಿ ಕಾಣಿಸುತ್ತೆ.
ಸುಮ್ಮನಿರು ಸುಮ್ಮನಿರು ಒಂದು ನಿಮಿಷ.
ಲಾಸ್ಟಲ್ಲಿ ಗೊತ್ತಾಗುತ್ತೆ, ನೀವು ಯಾರಾದರೂ ಮಾಡ್ಕೋತಿರ್ತೀರಲ್ಲ ಅವಾಗ ಗೊತ್ತಾಗುತ್ತೆ, ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ ಅದು ಆಬ್ವಿಯಸ್ಲಿ, ಬರೀ ಕಟ್ ಮಾಡಿ ಬಿಡೋದ್ರಿಂದ. ಇವಾಗ ನೋಡಿ ಹೇರು ಟೈ ಓಪನ್ ಮಾಡಿದ ತಕ್ಷಣ ಹೇಗೆ ಕಾಣಿಸುತ್ತೆ ಅಂತ. ಬರೀ ಒಂದು ಕಟ್ಟಿಂದಾನೇ ಎಷ್ಟು ಚೇಂಜ್ ಆಯ್ತಲ್ವ ಲುಕ್ಕು, ನೋಡಿರಿ ಹೇಗಿದೆ ಅಂತ ನೋಡಿ.
ನೈಸ್ ಅಲ್ಲ.
ಸೊ ಇದೇ one step soft layer cut complete look. So ಇದಾದ ತಕ್ಷಣ ನನಗೆ ಫ್ರಂಟ್ ಬ್ಯಾಂಗ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಅದು ಕೂಡ ಇದೇ ವಿಡಿಯೋದಲ್ಲೇ ತೋರಿಸ್ಬಿಡುವ, ಸುಮ್ಮನೆ ಏನಕ್ಕೆ ಬೇರೆ ವಿಡಿಯೋ ಮಾಡೋದು ಅದಕ್ಕೋಸ್ಕರ ಅಂದ್ಕೊಂಡು ಕಂಪ್ಲೀಟ್ haircut ಇಲ್ಲೇ ಇರಲಿ ಅಂತ ಇದೇ ವಿಡಿಯೋದಲ್ಲಿ ಮಾಡಿದ್ದೀನಿ. ಸೊ ಅದಕ್ಕೆ ಲಾಂಗ್ ಆಯಿತು ವಿಡಿಯೋ. ಸೊ ಮೂರು ತ್ರೀ ಸ್ಟೆಪ್ಸ್ ಮಾಡ್ಕೊಂಡಿದ್ದೀನಿ ನಾನು ಫ್ರಂಟ್ ಬ್ಯಾಂಗ್, ನನಗೆ ಹೇಗೆ ಕಂಫರ್ಟೇಬಲ್ ಹಾಗೆ. ಸೊ ಲಾಂಗ್ ಟೈಮ್ ಆಗಿತ್ತು ನಾನು ಮಾಡಿದ್ದಿಲ್ಲ, ಫ್ರಂಟ್ ಬ್ಯಾಂಗ್ಸ್ ಲಾಂಗ್ ಬಿಟ್ಟಿದ್ದೆ. ಸೊ ಫಸ್ಟ್ ಟೈಮ್ ಇರಲಿ ಮಾಡ್ಕೊಳ್ಳುವ ಅಂದ್ಕೊಂಡು ಈ ಥರ ಸ್ ಡಿಫ್ರೆಂಟ್ ಲುಕ್ ಇರಲಿ ಅಂತ ಮಾಡ್ಕೊಂಡೆ ಆ್ಯಕ್ಚುಲಿ. ಸೊ ಇದೂ ಇದೇ ಥರ ವಿ ಶೇಪ್ ಮಾಡ್ಕೋಬೇಕು ನೀಟಾಗಿ. ಅದಾದ ತಕ್ಷಣ ನಿಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೋಬೇಕು. ಚಿನ್ ಬಿಲೋ ಮಾಡ್ಕೊಂಡಿದ್ದೀನಿ ನಾನು, ಗದ್ದ ಇರುತ್ತಲ್ವ ಅದ್ರ ಕೆಳಗಡೆ ಸ್ವಲ್ಪ ನಾನು ತುಂಬ ಲಾಂಗ್ ಇತ್ತಲ್ಲ, ಸೊ ಅದಕ್ಕೆ ಆ ಥರ ಮಾಡ್ಕೊಂಡಿದ್ದು. ಅದು ಕೂಡ ಸೇಮು ಟ್ರಿಮ್ ಮಾಡ್ಕೋಬೇಕು ನೀಟಾಗಿ, ರ್ಯಾಂಡಮಾಗಿ ಎಕ್ಸ್ಟ್ರಾ ಹೇರ್ಸ್ ಇದ್ದರೆ ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ತೊಗೋಬೇಕು. ಅದಾದ ತಕ್ಷಣ ಈ ಥರ ರ್ಯಾಂಡಮಾಗಿ ಒಂದು two to three like random cut ಮಾಡ್ಕೋಬೇಕು. ಸೊ ಇದಾದ ತಕ್ಷಣ ನೋಡಿ ಹೇಗೆ ಕಾಣಿಸುತ್ತೆ.
ಈ ಥರ ಕಾಣಿಸುತ್ತೆ. ಸೊ ಇದಾದ ತಕ್ಷಣ ಮತ್ತೆ ಸೆಕೆಂಡ್ ಸ್ಟೆಪ್ ಬ್ಯಾಂಗ್ಸ್ ಮಾಡ್ಕೋಬೇಕು ಅಂತ. ಸೊ ಅದು ಕೂಡ ಸೇಮ್ ಅದೇ ಥರ ವಿ ಥರ ವಿ ಆಕಾರದಲ್ಲಿನೇ ಹೇರ್ಸು ಸಪ್ರೇಟ್ ಮಾಡ್ಕೋಬೇಕು. ಫ್ರಂಟ್, ಸೊ ಮುಂದ್ಗಡೆ ಹಣೆ ಮೇಲೆ ಫ್ರಂಟ್ ಶಾರ್ಟ್, I mean ಚಿಕ್ಕದು. ಮೊದಲಿಗೆ ಹೇಗೆ ಮಾಡಿದ್ನಲ್ಲ ಸ್ವಲ್ಪ ವಿ ಶೇಪ್ ದೊಡ್ಡದಾಗಿರೋದು. ಸೊ ಸೆಕೆಂಡ್ ಬಂದುಬಿಟ್ಟು ಶಾರ್ಟ್. ಸೊ ಇದು ಒಂದು ಸ್ವಲ್ಪ ಕಿವಿಗೆ ಬೀಳುತ್ತೆ, ಒನ್ ಟೂ ಟೂ ತ್ರೀ ಅಷ್ಟು ಲೈಕ್ ಸ್ಟ್ಯಾಂಡ್ಸ್ ತೊಗೋಬಹುದು ಹೇರ್ಸ್ದು. ಸೊ ಅದು ಕಿವಿ ಮೇಲೆ ಬಿದ್ದರೆ ಇನ್ನೊಂದು ಚೂರು ಇನ್ನೊಂದು ಸೆಕೆಂಡ್ ಸ್ಟೆಪ್ಗೆ ಮಾಡ್ಕೋತಿರೋದು ಇವಾಗ. ಇನ್ನು ಅದಕ್ಕಿಂತ ಚಿಕ್ಕದು ವಿ ಶೇಪ್ನ ಮಾಡಿಕೊಂಡು ವಿ ಆಕಾರ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಇದು ಕೂಡ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ಟೆಪ್ಸ್ ಆಗುತ್ತೆ ಆರಾಮ್ಸೆ, ನಿಮ್ಮ ಕಂಫರ್ಟೇಬಲ್ ತಕ್ಕ ಹಾಗೆ ಮಾಡ್ಕೋಬೇಕು. ಸೊ ಇದಾದ ತಕ್ಷಣ ನಾನು ಯಜಮಾನ್ರು ಕೇಳ್ತಿದ್ದೀನಿ ಹೇಗೆ ಎಲ್ಲಿ ತನಕ ಅಂತ. ಅವರೇನೋ ಬೇಜಾರಲ್ಲಿ ಇಲ್ಲಿವರೆಗೂ ಹಾಗೆ ಹಿಂಗೆ ಅಂತ ಹೇಳಿ ಹೋದರು. ಬಟ್ ಓಕೆ, ನಾನು ತ್ರೀ ಸ್ಟೆಪ್ಸ್ ಮಾಡ್ಕೊತಿದ್ದೀನಿ. ಸೊ ಅದಾದ ತಕ್ಷಣ ಸೇಮ್ ಪ್ರೊಸೀಜರ್, ವಿ ಶೇಪ್ ಮಾಡ್ಕೋಬೇಕು ಫಸ್ಟು. ವಿ ಆಕಾರ ಮಾಡ್ಕೊಂಡು ಆದ ತಕ್ಷಣ ರೋಲ್ ಮಾಡ್ಕೋಬೇಕು. ರೋಲ್ ಮಾಡ್ಕೊಂಡು ಕಟ್ ಮಾಡಬೇಕು. ಕಟ್ ಆದ ತಕ್ಷಣ ಸೇಮ್ ಮತ್ತು ರ್ಯಾಂಡಮ್ ಆಗಿ ಕ್ರಾಸ್ ಕಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಹೇರ್ಸ್ ಇದ್ದರೆ ರಿಮೂವ್ ಮಾಡಬೇಕು ಆ ಥರ. ಇದು ಕೂಡ ಸೇಮ್ ಥಿಂಗ್. ಸೊ ನೋಡಿ ಇದು ಹೇಗೆ ಕಾಣಿಸುತ್ತೆ ಅಂತ, ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ. ಮಾಡ್ಕೋಬೋದು ಮನೆಯಲ್ಲಿ, ಅಷ್ಟೇನು ಕಷ್ಟ ಆಗಲ್ಲ. ಸಲೂನಿಗೆ ಹೋಗಿ ಅಷ್ಟೊಂದು ದುಡ್ಡು ಹಾಕಿ haircut ಮಾಡ್ಕೊಳ್ಳೋ ಬದಲು ಮನೇಲೇ ಆರಾಮ್ಸೆ ಸೆಲ್ಫ್ ಕಟ್, ಮಿರರ್ ನೋಡಿಕೊಂಡು, ಮೊಬೈಲ್ ನೋಡಿಕೊಂಡು, ಕ್ಯಾಮ್ರಾ ನೋಡ್ಕೊಂಡು ಮಾಡ್ಕೋಬೋದು. ನೋಡಿ ಸೆಕೆಂಡ್ ಲೇಯರ್ ಫ್ರಂಟ್ದು ಬ್ಯಾಂಗ್ಸ್ ಹೇಗೆ ಕಾಣಿಸಿದೆ ಅಂತ ಈ ಥರ ಕಾಣಿಸುತ್ತೆ. ಸೊ ನಂದು ರೌಂಡ್ ಫೇಸ್ ಇರೋದ್ನಿಂದ ಈ ಥರ ಸ್ವಲ್ಪ ಮುಖದ ಮೇಲೆ ಕೂದಲ ಎಲ್ಲ ಬಿದ್ದರೆ ಚೆನ್ನಾಗಿ ಅನಿಸುತ್ತೆ ಅಂತ. ಸೊ ಇವಾಗ ಇನ್ನೊಂದು ಸ್ಟೆಪ್ ಮಾಡ್ಕೋತೀನಿ ಅಂತ ಹೇಳಿದೆ ಅಲ್ವಾ. ಸೊ ಇದು ಇದು ಕೂಡ ಒಂದು ಸ್ಟೆಪ್ಪು, ಇದು ಕೂಡ ಸೇಮ್ ಪ್ರೊಸೀಜರು. ಸ್ವಲ್ಪ ಅದಕ್ಕಿಂತ ಚಿಕ್ಕದು ವಿ ಶೇಪ್ ಮಾಡ್ಕೋಬೇಕು, ವಿ ಆಕಾರ ಮಾಡಿಕೊಂಡು ಸೇಮ್ ಕಟ್ ಮಾಡ್ಕೋಬೇಕು. ನಿಮ್ಗೆ ಎಲ್ಲಿಗೆ ಬೇಕು ಅಲ್ಲಿಗೆ ಸ್ವಲ್ಪ ಸ್ವಲ್ಪ ಮೇಲೆ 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 ಅದೇ ಥರ ಮೂರು ಸ್ಟೆಪ್. ಚಿನ್ ಕೆಳಗೆ ಮಾಡ್ಕೊಂಡಿದ್ದೆ, ಅದಾದ ತಕ್ಷಣ ಚಿನ್ಗೆ ಒಂಚೂರು ಹತ್ತಿರ, ಅದಾದ ತಕ್ಷಣ ಲಿಪ್ಸ್ ನಿಯರ್ ಬೈ ಕಟ್ ಮಾಡಿಕೊಂಡು ಸೇಮ್ ಟ್ರಿಮ್ ಸೇಮ್ ಪ್ರೊಸೀಜರ್. ನೋಡಿ ಹೇಗೆ ಕಾಣಿಸುತ್ತೆ ನೋಡಿ. ಇದೇ ಥರ ನಿಮಗೆ ಯಾ ಎಷ್ಟು ಸ್ಟೆಪ್ಸ್ ಬೇಕೋ ಅಷ್ಟು ಸ್ಟೆಪ್ಸ್ ಮಾಡ್ಕೊಬೋದು. ತುಂಬಾ easy, ತುಂಬ ಚೆನ್ನಾಗಿ ಅನಿಸುತ್ತೆ ಆ್ಯಕ್ಚುಲಿ. ಲಾಸ್ಟ್ ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಕಂಪ್ಲೀಟ್ ಲುಕ್ ನೋಡಿ. ಸೊ ಕಂಪ್ಲೀಟ್ ಲುಕ್ ನೋಡಿ ಹೇಗೆ ಕಾಣಿಸಿದೆ ಅಂತ, ಚೆನ್ನಾಗಿ ಕಾಣಿಸಿದೆ ಅನ್ಕೋತೀನಿ. ನಂಗಂತೂ ತುಂಬಾ ಇಷ್ಟ ಆಯಿತು. ಸೊ ಅದಾದ ತಕ್ಷಣ ಒಂದು ಮೇನ್ ಇಂಪಾರ್ಟೆಂಟ್ ಸ್ಟೆಪ್ ಅಂದರೆ ಲಾಸ್ಟಲ್ಲಿ ಮಾಡ್ಕೊಳ್ಳೋದು. ಅದು ಏನಂತಂದರೆ ಲಾಸ್ಟ್ ಟಿಪ್ಪಲ್ಲಿ ಹೇರ್ಸು ಈ ಥರ ಲಾಂಗ್ ಆಗಿ ಉಳಿದ್ಬಿಟ್ಟಿರುತ್ತೆ. ಯಾಕಂದರೆ ಫ್ರಂಟ್ ಮಾಡ್ಕೊಂಡಿರ್ತೀರಲ್ವ, ಅದು ಒಂದು ಚೂಪಾಗಿ ಉಳಿದಿರುತ್ತೆ. ಆ ಹೇರ್ಸ್ನ ಈ ಥರ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ಫ್ರಂಟ್ ತೊಗೊಂಡು ಪಾರ್ಟಿಷನ್ ಮಾಡಿಕೊಂಡು ಫ್ರಂಟ್ ತೊಗೊಂಡು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ಕಟ್ ಮಾಡ್ಕೋಬೇಕು. ಸೊ ಸ್ವಲ್ಪ ಫೋಕಸ್ ಆಗಿ ಕಟ್ ಮಾಡ್ಕೊಳ್ಳಿ ಇದು, ಯಾಕೆಂದರೆ ಇದ್ರ ಇದೇ ಮೇನ್ look, ಇದರಿಂದನೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೇರ್ಸ್.
Oh my God, wow, seriously
so ಅದಕ್ಕೆ ನಾನು ಯೂಸ್ ಮಾಡ್ರು ಮಾಡ್ತೀನಿ ಅಂತಂದ್ರೆ ಕೊಟ್ಟೆ.
super.
ಅದಾದ ತಕ್ಷಣ ನಾನೇ ಫೋಕಸನ್ನು ಮಾಡಿಕೊಂಡೆ. ಸೊ ನೋಡಿ ಹೇಗೆ ಕಾಣಿಸುತ್ತೆ ಫೈನಲ್ ಲುಕ್ ಹೇಗಿದೆ ಅಂತ ಹೇಳಿ.
ಚೆನ್ನಾಗಾಯ್ತಲ್ಲ?
ಸಂಜೆ ನೀನು ಎದೆಯ ಧುನಿಗೆ ಬೆಳಕು ನೀನೆ, ನೀನಾದೆ ನೀನಾದೆ.
ಹಾಂ,
ಯಾರಿರದ ರಸ್ತೆಯಲ್ಲಿ ಸಂತೈಸೋ ಅವಳಿ ಗಾಳಿ ಸಾಗರದ ಬ.
So complete haircut, soft layer cut with bangs ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಟೈಮ್ ತಗೊಂಡು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ thank you so much. ಮತ್ತೆ ಸಿಗುವ, ಬಾಯ್.